ನಿಜವಾಗ್ಲೂ after Bigg Boss first movie FLIRT ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನ್ಗೆ ಫಸ್ಟ್ ಇಷ್ಟ ಆಗಿದ್ದು ಸ್ಟೋರಿ. ಎಲ್ಲಾ ಮೂವಿನಲ್ಲೂ ಒಂದೇ ತರ ನಾವು ಸ್ಟೋರಿ ನೋಡ್ತಾ ಇದ್ವಿ, but completely different story FLIRT. ಇದನ್ನೇನೋ ಸುಮ್ನೆ ಸಿನಿಮಾ ಬಂದ್ ನೋಡ್ದೆ ರಿವ್ಯೂ ಚೆನ್ನಾಗೇ ಹೇಳ್ಬೇಕು ಅಂತ ನಾ ಹೇಳ್ತಿಲ್ಲ, ಮನ್ಸಿಂದ ಹೇಳ್ತಾ ಇದ್ದೀನಿ. ಆ, ತುಂಬಾ ಚೆನ್ನಾಗಿತ್ತು ಸ್ಟೋರಿ. ಎಲ್ಲೂ ಒಂದ್ ಸೆಕೆಂಡ್ ಕೂಡ ನಂಗೆ ಬೋರ್ ಆಗಿಲ್ಲ. ಫಸ್ಟ್ ಸ್ಟೋರಿ ಇಷ್ಟ ಆಯ್ತು, ಅದಾದ್ಮೇಲೆ ಚಂದನ್ ಅವ್ರ ಆಕ್ಟಿಂಗ್ ಇಷ್ಟ ಆಯ್ತು. ಎರಡೂ ಶೇಡ್ ಅಲ್ಲೂ ಸಕ್ಕತ್ತಾಗಿ ಮಾಡಿದ್ದಾರೆ. ಆ, ಮತ್ತೆ ಆ ಟ್ವಿಸ್ಟ್ ಅಂತೂ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ. ಫಸ್ಟ್ ಹಾಫು ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಹಾಫು ಡಬಲ್ ಚೆನ್ನಾಗಿದೆ. ಆ, ಅದಾದ್ಮೇಲೆ ಸಾಧು ಸರ್ ಮತ್ತೆ ಶ್ರುತಿ ಮ್ಯಾಮ್ ಕಾಮಿಡಿ ತುಂಬಾ ಚೆನ್ನಾಗಿದೆ. ಅಂದ್ರೆ ಎಲ್ಲೂ ಒಂದ್ ಸೆಕೆಂಡ್ ಬೋರ್ ಆಗಲ್ಲ, ಕ್ಯೂರಿಯಾಸಿಟಿ ಇರುತ್ತೆ, ಅಯ್ಯೋ ಹಿಂಗಿದ್ಯಾ ನೆಕ್ಸ್ಟ್ ಅನ್ನೋ ತರ ಮೂವಿ. ಪ್ರತಿಯೊಬ್ರು ಮನೆಯವರು ಫ್ಯಾಮಿಲಿ ಎಲ್ಲ ಕುತ್ಕೊಂಡು ನೋಡುವಂತ ಸಿನಿಮಾ. ಚಂದನ್ ಅವರು ಅಷ್ಟೇ, ಆ, ಅಂದ್ರೆ ನಾವು ಸೀರಿಯಲ್ ಅವ್ರನ್ನ ಬಿಗ್ ಸ್ಕ್ರೀನ್ ಮೇಲೆ ನೋಡಿದಾಗ ಅಕ್ಸೆಪ್ಟ್ ಮಾಡ್ಕೊಳ್ಳೋದು ಕಷ್ಟ, ಹಾಗೆ ಹೀಗೆ ಅಂತೀವಿ. ನಿಜವಾಗ್ಲೂ ಆ, ತುಂಬಾ ಚೇಂಜ್ ಓವರ್ ಅವ್ರ ಆಕ್ಟಿಂಗ್ ಇರ್ಬೋದು, ಪ್ರತಿಯೊಂದ್ರಲ್ಲೂ ಸಿಕ್ಕಾಪಟ್ಟೆ ಚೇಂಜಸ್ ನನಗೆ ಕಾಣಿಸ್ತು. ಅಂದ್ರೆ ಬಿಗ್ ಸ್ಕ್ರೀನ್ ಅಲ್ಲಿ ಒಂದು ದೊಡ್ಡ ಹೀರೋ ನೋಡಿದಾಗ ಎಷ್ಟು ಖುಷಿ ಆಗುತ್ತೋ ಅಷ್ಟೇ ಆಯ್ತು. ಮತ್ತೆ ಅವ್ರದೇ ಡೈರೆಕ್ಷನ್ ಅಂತ ಕೇಳಿ ನಿಜವಾಗ್ಲೂ ನಂಗೆ ಶಾಕ್ ಆಯ್ತು. ಯಾಕಂದ್ರೆ ಆ, ಇಷ್ಟು ಚೆನ್ನಾಗಿ ಡೈರೆಕ್ಷನ್ ಚಂದನ್ ಮಾಡ್ತಾರೆ, ಇಷ್ಟೊಂದು ಟ್ಯಾಲೆಂಟೆಡ್ ಅನ್ನೋ ತರ ಫೀಲ್ ಆಯ್ತು. ಡೈರೆಕ್ಷನ್ ಆಕ್ಟಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ. ಆ, ಎಲ್ಲೋ ಒಂದ್ ಕಡೆ ನಾವು ಎಮೋಷನಲ್ ಆಗ್ತಾ ಇರ್ತೀವಿ, ಆಮೇಲೆ ಟ್ವಿಸ್ಟ್ ಸಿಗತ್ತೆ, ಕಾಮಿಡಿ ಇದೆ, ಸೆಂಟಿಮೆಂಟ್ ಇದೆ, ಲವ್ ಇದೆ, ಟ್ವಿಸ್ಟ್ ಇದೆ, ಸೊ ಎಲ್ಲ ಇದೆ ಸಿನಿಮಾದಲ್ಲಿ. ಆಫ್ಟರ್ ಬಿಗ್ ಬಾಸ್ ಒಂದ್ ಒಳ್ಳೆ ಸಿನಿಮಾ ನೋಡಿದ್ ಖುಷಿ ಇದೆ. ಸೊ ಎಲ್ರೂ FLIRT ಮೂವಿಗೆ ಸಪೋರ್ಟ್ ಮಾಡಿ. ನಾನಂತೂ ನನ್ನ ಎಲ್ಲ ಫ್ರೆಂಡ್ಸ್ಗೂ ಹೇಳ್ತೀನಿ ಮೂವಿ ಹೋಗಿ ನೋಡಿ ಅಂತ. ಸೊ ನೀವು ಎಲ್ಲ ಥಿಯೇಟರ್ಗೆ ಬಂದು ಸಿನಿಮಾನ ನೋಡಿ, ಯಾಕಂದ್ರೆ ಒಳ್ಳೆ ಸಿನಿಮಾ ಮಾಡಿದಾಗ ಎಲ್ರೂ ಸಪೋರ್ಟ್ ಮಾಡಿದಾಗ ಇನ್ನೊಂದಷ್ಟು ಒಳ್ಳೆ ಸಿನಿಮಾಗಳು ಬರುತ್ತೆ. ಅವ್ರು ಹೇಳ್ತಾ ಇದ್ರು ಟೂ ತೌಸಂಡ್ ನೈನ್ಟೀನ್ ಇಂದ ಈ ಸಿನಿಮಾಗ್ ತಯಾರಿ ಮಾಡಿದೀವಿ ಅಂತ. ಅಂದ್ರೆ ಅಷ್ಟು ಹಾರ್ಡ್ ವರ್ಕ್ ಸ್ಕ್ರೀನ್ ಮೇಲೆ ಕಾಣುತ್ತೆ. ಎಡಿಟಿಂಗಿಗೆ ಸುದೀಪ್ ಸರ್ ಕೂಡ ಕೂತಿದ್ರು ಅಂತ ಗೊತ್ತಾಯ್ತು, ಸಕ್ಕತ್ತಾಗಿದೆ. ಮತ್ತೆ ಅವ್ರು ಒಂದು ಸಾಂಗ್ ಕೂಡ ಹಾಡಿದ್ದಾರೆ, ಸರ್ ಕೂಡ ಆ, ಆ ಸಾಂಗ್ ಹಾಡಿರೋದು ಆ- ಅದು ಕೂಡ ಬಂದ್ ಹೋಗುತ್ತೆ ಸಿನಿಮಾದಲ್ಲಿ. ಸೊ ತುಂಬಾ ಖುಷಿ ಆಯ್ತು ಆಫ್ಟರ್ ಬಿಗ್ ಬಾಸ್ ಒಳ್ಳೆ ಮೂವಿ.